ಹಲೋ ಎವ್ರಿವನ್, ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನನ್ನ ಮಗಳದ್ದು Birthday April 2 ಆಯಿತು, ಅದರದ್ದು ಒಂದು ವೀಡಿಯೋನ ನಿಮ್ಮ ಜೊತೆ ಎಲ್ಲ ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಈ ಒಂದು ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಮೊದಲಿಗೆ ಅವಳದು ಕೆಲವೊಂದು ಫೋಟೋಸ್ ಹಾಕಿದ್ದೀನಿ. ಇದೆಲ್ಲ cake cutting ಮಾಡೋದಕ್ಕಿಂತ ಮುಂಚಿನ ಫೋಟೋಸು. ಫೋಟೋಗೆ ಪೋಸ್ ಕೊಡು ಅಂದರೆ ಈ ಥರ ಎಲ್ಲ ಕೊಟ್ಟಿದ್ದಾಳೆ ಅವಳು. ನೋಡಿ, ಇವಾಗ cake cutting ಮಾಡಿಸ್ತಾ ಇದ್ದೀವಿ. ನೋಡಿ, ಅವಳಿಗೆ ಫುಲ್ ಖುಷಿ ಆಗೋಯಿತು.
ಮತ್ತು ಆ ಕೇಕ್ ತಂದಿದ ತಕ್ಷಣವೇ ಅವಳು ಕೇಕ್ ಕಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆ ಕೇಕನ್ನು ಎಲ್ಲನೂ ಅಂದರೆ ದಬಾಕ್ಬಿಟ್ಟು ಆ ಕೇಕ್ನೇ ಒಂಥರ ವಿಚಿತ್ರ ಮಾಡಿಬಿಟ್ಲು. ಅದಕ್ಕೆ ಸೈಡ್ ಸೈಡಲ್ಲೆಲ್ಲ ಕಿತ್ತೋಗ್ಬಿಟ್ಟಿರೋದು ಅದು.
ಫುಲ್ ಖುಷಿಯಾಗಿ ಅವಳಿಗೆ ಎಲ್ಲರೂ Birthday ವಿಶ್ ಮಾಡ್ತಿರುವಾಗ ನಾಚ್ಕೊಂಡು ಹೋಗಿ ಅವಳು ಸೋಫಾ ಮೇಲೆ ಬಿದ್ದುಬಿಟ್ಲು. ನೋಡಿ, ಮತ್ತು ಅವಳನ್ನು ಕರ್ಕೊಂಡು ಬಂದು ಸರಿ ಆಯಿತು ಕೇಕ್ ಕಟ್ ಮಾಡು ಅಂತ ಹೇಳಿದ್ವಿ. ಅವಳಿಗೆ ಸಖತ್ ಖುಷಿಯಾಗೋಯಿತು ಕೇಕ್ ಕಟ್ ಮಾಡಿಸ್ತಿರುವಾಗ. ಇವಾಗ ನೋಡಿ, ಅವರು ನಮ್ಮ ಅಜ್ಜಿ, ಅವರಿಗೆ ಕೇಕ್ ತಿನ್ನಿಸ್ತಾ ಇದ್ದಾಳೆ. ಅವಳು ಫೋಟೋನೇ ನೋಡ್ತಾ ಇಲ್ಲ, ಯಾವಾಗಲೂ ಫೋಟೋ ತೆಗೀತಿದ್ರೆ ಅವಳು ತಿನ್ಸೋರನ್ನೇ ನೋಡ್ತಿದ್ಲು ಮತ್ತು ಕೇಕ್ ತಿನ್ನೋದ್ರಲ್ಲೇ ಬ್ಯುಸಿ ಆಗೋಗಿದ್ಲು. ಎಲ್ಲ cake cutting ಎಲ್ಲ ಆದಮೇಲೆ ಎಲ್ಲರಿಗೂ ಕೊಟ್ಟಾದಮೇಲೆ ಅವಳು ಎಲ್ಲರಿಗೂ ಕೇಕ್ ಎಲ್ಲನೂ ಹಂಚಿದ್ಲು. ಕೇಕೆಲ್ಲ ಹಂಚಿದ ಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ ಅಂತ ಓಡೋಗ್ತಿದ್ದಾಳೆ. ನೆಕ್ಸ್ಟು ಇದೆಲ್ಲ cake cutting ಎಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. Mysore ಲ್ಲಿ ಇರುವಂಥ ಒಂದು ಉತ್ನಳ್ಳಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಹೋಗೋ ದಾರಿನಲ್ಲಿ ಅವಳು ಕಾರಲ್ಲಿ ಈ ರೀತಿ ಡ್ಯಾನ್ಸ್ ಆಡಿಕೊಂಡು ಬಂದಳು.
ರಾತ್ರಿ ಬರೀ ರಾತ್ರಿ 5 ಗಂಟೆ ಬಂದ್ಬಿಡ್ತದೆ.
ನೋಡಿ, ಇವಾಗ ನಾವು ಉತ್ತನಹಳ್ಳಿ ಟೆಂಪಲ್ಗೆ ಬಂದಿದ್ದೀವಿ. ಪೂಜೆ ಮಾಡಿಸೋದಕ್ಕೆ ಅಂತ ಪೂಜೆ ಸಾಮಾನೆಲ್ಲ ತಗೋತಾ ಇದ್ದೀವಿ. ಈಗ ಒಳಗಡೆ ಹೋಗೋಣ, ಹೇಗಿದೆ ಅಂತ ಅಂದ್ಬಿಟ್ಟು, ಟೆಂಪಲೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ನೋಡಿ, ನಾವು ಅವಾಗವಾಗ ಈ ಟೆಂಪಲ್ಗೆ ಬರ್ತಾನೆ ಇರ್ತೀವಿ. ಮತ್ತು ಈ ಟೆಂಪಲಿಗೆ ಬರೋದ್ರಿಂದ ಅಲ್ಲಿ ವಾತಾವರಣನೂ ತುಂಬಾ ಚೆನ್ನಾಗಿದೆ. ಮತ್ತು ಈ ಟೆಂಪಲ್ಗೆ ಬರೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ನಮಗೆ. ನೋಡಿ, ಇದು ಚಪ್ಪಲಿ ಬಿಡೋ ಸ್ಥಳ ಇದು. ಬಟ್ ನಾವು ಕಾರಲ್ಲೇ ಬಿಟ್ಟಿರೋದ್ರಿಂದ ಅಲ್ಲೇನು ಬಿಡೋಕ್ಕೆ ಹೋಗಲಿಲ್ಲ. ಆಮೇಲೆ ಪಾಪುದು Birthday ಆಗಿರೋದ್ರಿಂದ ಅವಳಿಗೂ ದೇವರ ಆಶೀರ್ವಾದ ಸಿಕ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅವತ್ತು ಕರ್ಕೊಂಡು ಬಂದ್ವಿ. ನೋಡಿ, ಅಲ್ಲಿ ಅದು ಕಾಲು ತೊಳೆಯೋ ಜಾಗ. ಮೊದಲು ಈ ಥರ ಇರಲಿಲ್ಲ ಇದು ಟೆಂಪಲ್ಲು, ಅಂದರೆ ಇವಾಗ ಕನ್ಸ್ಟ್ರಕ್ಷನ್ ಆಗ್ತಿದೆ. ಮೊದಲು ಅಲ್ಲಿ ಕಾಂಪೌಂಡೆಲ್ಲ ಇದೆಯಲ್ಲ, ಅದೆಲ್ಲ ಇರಲಿಲ್ಲ, ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಮತ್ತು ಇಲ್ಲಿ ಪ್ರಸಾದನೂ ಇದೆ. ನೋಡಿ, ನಾವು ಈಗ ದೇವಸ್ಥಾನದ ಒಳಗಡೆ ಎಂಟ್ರಿ ಆದ್ವಿ.
ಬಟ್ ನಾನು ಗರ್ಭಗುಡಿ ಒಳಗೆಲ್ಲ ಫೋಟೋ ತೆಗ್ದಿಲ್ಲ, ಯಾಕಂತಂದರೆ ಅಲ್ಲೆಲ್ಲ ಫೋಟೋ ತೆಗಿಯೋದಕ್ಕೆ ಬಿಡೋದಿಲ್ಲ. ಅದರಿಂದ ನಾನು ಫೋಟೋ ಏನೂ ತೆಗ್ದಿಲ್ಲ ದೇವ್ರ ಫೋಟೋನ. ಬರೀ ಒಳಗಡೆ ದೇವಸ್ಥಾನ ಹೇಗಿದೆ ಅನ್ನೋದನ್ನು ಮಾತ್ರ ತೋರಿಸಿದ್ದೀನಿ. ನೋಡಿ, ನಮ್ಮ ಪಾಪು ಓಡಾಡ್ತಿದ್ದಾಳೆ ಅಲ್ಲೆಲ್ಲ. ಅವಳು ಸಖತ್ ಖುಷಿ ಆಗಿಬಿಟ್ಟಿದೆ. ಅವಳದು Birthday ಒಂಥರ ಚೆನ್ನಾಗಾಯಿತು ಈ ವರ್ಷದ್ದು. ನೋಡಿ, ಇದು ತೆಂಗಿನಕಾಯಿ ಒಡೆಯೋ ಸ್ಥಳ ಇದು. ನೋಡಿ, ನಮ್ಮ ಅಮ್ಮ ನಗಾಡ್ಕೊಂಡು ಬರ್ತಾಯಿದ್ದಾರೆ.
ನೀನು ಯಾಕಮ್ಮ ನಗಾಡ್ತಾ ಇದೀಯ? ನಾನೇನೋ ಒಂದೇ ಇಟ್ಟು ಹೊಡಿತ.
ಇವಾಗ ನಾವು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಒಳಗಡೆ ಎಂಟ್ರಿ ಆಗಿ ಮತ್ತು ಅದಾದಮೇಲೆ ದೇವಸ್ಥಾನದ್ದು ಒಳಗಡೆ ಹೇಗಿದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ನೋಡಿ, ಇಲ್ಲಿರೋ ದೇವರು ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮ ಅಂತ ಅಂದ್ಬಿಟ್ಟು.
ನಡಿ ಚಿನ್ನು ಒಳಕ್ಕೆ ಹೋಗು, ಒಳಗೆ ಹೋಗು.
ನೋಡಿ, ಇದು ಒಳಗಡೆ ಅಲ್ಲಿ ಜನ ಎಲ್ಲ ನಿಂತಿದ್ದಾರಲ್ಲ, ಅಲ್ಲೇ ದೇವರಿರೋದು. ಬಟ್ ನಾನು ಅದನ್ನು ತೋರಿಸ್ತಿಲ್ಲ. ಮತ್ತು ಇಲ್ಲಿ ಕಾಲಭೈರವೇಶ್ವರ ದೇವರು ಇಲ್ಲಿದೆ. ನೋಡಿ, ನಾವು ದೇವ್ರು ನೋಡಿಕೊಂಡು ದೇವಸ್ಥಾನದ ಸುತ್ತ ಒಂದು ರೌಂಡ್ ಹಾಕ್ತಾ ಇದ್ದೀವಿ ಈಗ. ನೋಡಿ, ಇದು ದೇವಸ್ಥಾನದ ಹೊರಾಂಡ, ದೇವ್ರದ್ದು ಗರ್ಭಗುಡಿದು. ನೋಡಿ, ಇದು ಗೋಪುರ. ಅಲ್ಲಿ ಮಣೆ ಹಾಕಿರೋದ್ರಿಂದ ನಮ್ಮ ಪಾಪುಗೆ ಆ ಮಣೆ ಮೇಲೆ ಹೋಗೋದಕ್ಕೆ ಭಯ ಆಗ್ತಾಯಿದೆ, ಅದಕ್ಕೆ ಸೈಡಿಂದ ಬರ್ತಿದ್ದಾಳೆ ಅವಳು. ನೋಡಿ, ಇಲ್ಲಿ ಒಂದು ಸಿದ್ದೇಶ್ವರ ದೇವರು ಇದೆ.
ಹೆದರ್ಕೋಬೇಡ ಬಾ.
ಅದನ್ನು ನಾನು ವಿಡಿಯೋ ಮಾಡಿಲ್ಲ ಒಳಗಡೆ, ಬರೀ ವರಾಂಡ ಮಾತ್ರ ನಾನು ತೋರಿಸಿದ್ದೀನಿ. ಇದು ಬ್ಯಾಕ್ ಡೋರು, ಅಂದರೆ ದೇವಸ್ಥಾನದ್ದು ಬ್ಯಾಕು. ಇಲ್ಲಿ ಸ್ಟೆಪ್ಸ್ಗಳಿದೆ. ಮತ್ತು ನಾವು ಬಸ್ಸಲ್ಲೆಲ್ಲ ಬಂದರೆ ಆ ಸ್ಟೆಪ್ಸ್ ಮುಖಾಂತರ ಹತ್ಕೊಂಡು ಬರ್ತಿದ್ವಿ.
ಯುವಿಕಾ ಇಲ್ಲಿ ಬರೀ.
ನೋಡಿ, ಇಲ್ಲೊಂದು ದೇವ್ರ ಮರ ಇದೆ. ಅದನ್ನು ಒಂದು ಸುತ್ತು ಹಾಕಿ ನಾವು ನೆಕ್ಸ್ಟು ಅಲ್ಲಿ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ನೋಡಿ, ಅಲ್ಲಿ ತಣ್ಣಗೆ, ಅದು ಬೆಟ್ಟ ಆಗಿರೋದ್ರಿಂದ ಸ್ವಲ್ಪನೇ ಬೆಟ್ಟನೇ ಇದು, ಚಾಮುಂಡಿ ಬೆಟ್ಟದ ಕೆಳಗಡೆ ಇದೆ. ಅಲ್ಲಿ ತಣ್ಣಗೆ ಬೇರೆ ಗಾಳಿ ಬೀಸ್ತಾ ಇತ್ತು. ತುಂಬಾ ವಾತಾವರಣ ತುಂಬಾ ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಹೊತ್ತು ನಾವು ಅಲ್ಲೇ ಕೂತ್ವಿ. ಹಾಗೆ ನಮ್ಮ ಪಾಪುನು ಅಲ್ಲಿ ದೇವಸ್ಥಾನದ ಸುತ್ತ ಓಡಾಡಿಕೊಂಡು ಆಟ ಆಡಿದ್ಲು. ಕೂತ್ಕೊಂಡು ದೇವರಿಗೆಲ್ಲ ಮತ್ತೆ ಎದ್ದು ಪ್ರದಕ್ಷಿಣೆ ಎಲ್ಲ ಹಾಕಿದ್ವಿ. ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ಹಾಗೆ ನಮ್ಮ ಪಾಪುನು ಅಲ್ಲಿ ದೇವ್ರು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಸ್ಲೋಪ್ನ ಇಟ್ಟಿದ್ದರು. ಅಲ್ಲಿ ಅವಳು ಆಟ ಆಡ್ತಾ ಇದ್ದಾಳೆ ಅವ್ರ ತಾತನ ಕೈ ಹಿಡ್ಕೊಂಡು.
ದೇವಸ್ಥಾನದಿಂದ ಹೊರಗಡೆ ಬಂದು ನೋಡಿದಾಗ ಈ ರೀತಿ ಕಾಣುತ್ತೆ ಅಲ್ಲಿ ನಿಮಗೆ. ಹಾಗೆಯೇ
ನಾವು ಅವಾಗವಾಗ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಮಗೆ ಒಂದು ನಮ್ಮಲ್ಲೂ ಒಂದು ಪಾಸಿಟಿವ್ ವೈಬ್ಸ್ ಮೂಡುತ್ತೆ. ಆದ್ದರಿಂದ ನಾವು ಎಲ್ಲರೂ ವಾರಕ್ಕೆ, ಅಂದರೆ ಇವಾಗಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವು ದೇವಸ್ಥಾನಕ್ಕೇ ಹೋಗಲ್ಲ ಯಾರೂ. ಬಟ್ ಆದರೆ ದೇವಸ್ಥಾನಕ್ಕೆ ಹೋಗೋದನ್ನು ರೂಢಿ ಮಾಡಿಕೊಂಡ್ರೆ ಅಂದರೆ ಅವ್ರಿಗೆ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ದೇವಸ್ಥಾನದಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇರೋದ್ರಿಂದ ನಮಗೆ ಬೇರೆದ್ರದ್ದು ಎಲ್ಲ ಚಿಂತೆ ಎಲ್ಲನೂ ಮರೆತು ಅಲ್ಲಿ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕೂತ್ಕೊಂಡಾಗ ಅದು ಆಗುವಂಥ ಅನುಭವನೇ ಬೇರೆ, ಅದನ್ನು ಹೇಳೋಕ್ಕಾಗಲ್ಲ. ಆದ್ದರಿಂದ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ, ಅಟ್ಲೀಸ್ಟು ಯಾವಾಗಲೂ ಹೋಗೋಕ್ಕಾಗಲ್ಲ ಅಂತಂದರೆ ಅವಾಗವಾಗ ಒಂದೊಂದು ಸಲ, ಅವಾಗೊಂದು ಸಲ ಇವಾಗೊಂದು ಸಲನಾದರೂ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಬರುವ ಟೈಮಲ್ಲಿ ಅಲ್ಲಿ ಒಂದು ಫ್ಲೈಟ್ ಹೋಗ್ತಾಯಿತ್ತು. ಅಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು ಒಂದು ಸಣ್ಣದು. ಅದನ್ನು ನೋಡಿಕೊಂಡು ನಾವೆಲ್ಲ ಫುಲ್ ಎಂಜಾಯ್ ಮಾಡಿದ್ವಿ. ಅವಳಿಗೂ ಫುಲ್ ಖುಷಿ ಅಲ್ಲಿ ಮೇಲೆ ಹೋಗ್ತಾ ಇದೆ ಅಂತ. ನೀವು ನಾವು ಎಲ್ಲರೂ ಚಿಕ್ಕವರಿರುವಾಗ ಹೀಗೆ ಆಡಿರ್ತೀವಿ, ಅದು ನೆನಪಾಗುತ್ತೆ. ನೋಡಿ ದೇವಸ್ಥಾನ ಈ ರೀತಿ ಇದೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಟ್ ಚೆನ್ನಾಗಿದೆ ದೇವರು, ಅಲ್ಲಿನ ವಾತಾವರಣ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಅಲ್ಲೆಲ್ಲ ಇದು ಪೂಜೆ ಸಾಮಾನೆಲ್ಲ ಆ ಲೈನಲ್ಲಿ ಇಟ್ಟಿರ್ತಾರೆ. ನೋಡಿ ಹೀಗೆ ನನ್ನ ಮಗಳದ್ದು ಬರ್ತಡೇನ ನಾವು cake cutting ಮಾಡಿಸಿ ಮತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸಿ ಈ ರೀತಿ ಅವಳದು 4ನೇ ವರ್ಷದ್ದು Birthday ಅವಳು ಆಚರಿಸ್ಕೋತಾ ಇರೋದು. ಅವಳ Birthday ಈ ರೀತಿ ನಾನು ಸೆಲೆಬ್ರೇಟ್ ಮಾಡಿದ್ದೀನಿ. ಮತ್ತು ಹೀಗೆ ಅವಳ Birthday ಎಲ್ಲ ಮುಗಿಸಿ ನಾವು ಮತ್ತು ಹೊರಗಡೆನೇ ಚಾಟ್ಸ್ ಎಲ್ಲ ತಿಂದ್ಕೊಂಡು ಮತ್ತೆ ಮನೆಗೆ ಹೋದ್ವಿ. ನೋಡಿ ಅವಳು ಅಲ್ಲಿ ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ಇದ್ದಾಳೆ.
ಅಲ್ಲಿಂದ ಬರುವಾಗ ನಮ್ಮ ಪಾಪು ಶ್ಲೋಕ ಎಲ್ಲ ಹೇಳ್ಕೊಂಡು ಬಂದ್ಲು. ಅದರದ್ದು ಒಂದು ಶ್ಲೋಕ ಈಗ ನಾನು ತೋರಿಸ್ತೀನಿ, ಮಿಕ್ಕಿರೋದು ರೈಮ್ಸು ಎಲ್ಲನೂ ನಾನು ಬೇರೆ ಒಂದು ವೀಡಿಯೋನಲ್ಲಿ ತೋರಿಸ್ತೀನಿ.
ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಒಪ್ಪುವ ಇನ್ನಚಡಿಗೆನೆ 21 ನಮಸ್ಕಾರಗಳು. Oh God, I love you, I touch you, to bless to
ನೋಡಿ ಈ ಒಂದು ಟೆಂಪಲ್ಲು ನಾವು ಬರುವಾಗ ಆನ್ the way ಸಿಗುತ್ತೆ. ಹಾಗೆಯೇ ಈ ಎರಡೂ ಟೆಂಪಲ್ಗೆ ನೀವು Mysore ಗೆ ಬಂದಾಗ ವಿಸಿಟ್ ಮಾಡಿ.
ಓಕೆ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. Thank you.